ಹೆಣ್ಣು ಹೇಗಿದ್ರೆ ಚೆನ್ನ? ಹೆಣ್ಣು ಹೇಗಿರಬೇಕು? ಹೇಗಿದ್ರೆ ಜನ ಹೆಣ್ಣನ್ನು ಇಷ್ಟಪಡ್ತಾರೆ? ಹೆಣ್ಣು ಹಾಗಿರಬೇಕು ಹೀಗಿರಬೇಕು ಎನ್ನುವವರು ಹಲವರು. ಹೇಗಿದ್ರೂ ಹೆಣ್ಣನ್ನು ಸುಮ್ಮನೆ ಬಿಡಲಾರರು. ಹೆಣ್ಣು ಜೀವ ನಡೆದಷ್ಟು ಕೂಡ ನಿಗೂಢ. ಹೆಣ್ಣು ಸದಾ ಹಸನ್ಮುಖಿಯಾಗಿ ನಗ್ನಗ್ತಾ ಇದ್ರೆ ನಗೋ ಹೆಣ್ಣನ್ನು ನಂಬಿಡಿ ಅಂತಾರೆ. ನೋವು, ದುಃಖ, ನಿರಾಸೆ, ಅವಮಾನಗಳನ್ನು ಹೊರಹಾಕಿ ಅತ್ರೆ ಮನೆಗೆ ಇವಳಿಂದ ಒಳ್ಳೇದಾಗೋದಿಲ್ಲ, ಮನೆ ಹಾಳಿ ಅಂತಾರೆ. ಮೌನವಾಗಿ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಇದ್ದರೆ ಮಳ್ಳಿ ಅಂತ ಹೇಳ್ತಾರೆ. ಸದಾ ಎಲ್ಲರೊಡನೆ ಬೆರೆತು ಮಾತಾಡ್ತಾ ಇದ್ರೆ ಜೋರಾಗಿ ಮಾತಾಡ್ತಾಳೆ, ವಾಚಾಳಿ ಅಂತ ಹೇಳ್ತಾರೆ. ತಪ್ಪೇ ಮಾಡದೆ ನಿಂದನೆಗೆ ಗುರಿಯಾದಾಗ ತನ್ನದೇನು ತಪ್ಪಿಲ್ಲ ಎಂದು ಸಮರ್ಥನೆ ಮಾಡಿಕೊಂಡು ವಾದ ಮಾಡಿದರೆ ದೊಡ್ಡವರಿಗೆ ಬೆಲೆ ಕೊಡಲ್ಲ, ಸಂಸ್ಕಾರ ಇಲ್ಲದವಳು, ಗಯ್ಯಾಳಿ ಎನ್ನುವರು. ಹಿಂಸೆ, ದುಃಖ, ನಿರಾಸೆ, ಅವಮಾನ ಸಹಿಸಲಾರದೆ ಕೋಪ ಮಾಡಿಕೊಂಡು ಕೂಗಾಡಿದರೆ ಕಾಳಿ ಎನ್ನುತ್ತಾರೆ. ಕಷ್ಟ ಸುಖ ಎಲ್ಲದರಲ್ಲೂ ಹೊಂದ್ಕೊಂಡು ಹೋದರೆ ನಾಟಕ ಆಡುವವಳು ಅಂತಾರೆ. ಹೊಂದ್ಕೊಳ್ದೇ ಇದ್ದರೆ ಮನೆ ಹಾಳಿ ಅಂತಾರೆ. ಬಾಯಿ ಮಾಡಿದ್ರೆ ಜಗಳಗಂಟಿ ಎನ್ನುವರು. ಸಂಸ್ಕಾರದಿಂದ ಸಂಸ್ಕೃತಿಯಿಂದ ಮಾತಾಡಿದ್ರೆ ನಿಧಾನವಾಗಿ ಮಾತಾಡ್ತಾಳೆ, ಉಸಿರಿಲ್ದೇ ಇರೋಳು ಇವಳು ಅಂತಾರೆ. ಯಾವ ಜಂಜಾಟವೂ ಬೇಡ ಎಂದು ಹೆಣ್ಣು ಅವಳ ಪಾಡಿಗೆ ಅವಳು ಸುಮ್ಮನಿದ್ದರೆ ಮೂದೇವಿ ಎನ್ನುವರು. ನಿರಾಡಂಬರವಾಗಿ ಯಾವುದೇ ರೀತಿ ಅಲಂಕಾರ ಇಲ್ಲದೇ ಇದ್ದರೆ ಅಂದ ಇಲ್ಲ ಅಂತಾರೆ. ಸಿಂಗರಿಸಿಕೊಂಡ್ರೆ ಯಕ್ಷಗಾನದವರಂತೆ ಸಿಂಗರಿಸ್ತಾಳೆ, ಇರೋ ಲಿಪ್ಸ್ಟಿಕ್ ಎಲ್ಲ ತುಟಿನಲ್ಲೇ ಇದೆ, ಬಣ್ಣ ಹಚ್ಚುವವಳು, ಆಡಂಬರದವಳು ಎನ್ನುತ್ತಾರೆ. ನಿಷ್ಠೆಯಿಂದ ಎಲ್ಲ ಕೆಲಸನ ಒಬ್ಬರೇ ಮಾಡಿದ್ರೆ ಯಾರನ್ನೂ ಕರೆಯೋದಿಲ್ಲ ಅಂತಾರೆ. ಕೆಲ್ಸಕ್ಕೆ ಕರೆದ್ರೆ ಎಲ್ಲ ಕೆಲಸನೂ ನಮ್ಮ ಹತ್ರನೇ ಮಾಡಿಸ್ತಾಳೆ ಅಂತಾರೆ. ದೊಡ್ಡವರೆಂದು ಸಲಹೆ ಸೂಚನೆಗಳನ್ನು ಕೇಳಿ ಮಾಡಿದ್ರೆ ಏನು ಗೊತ್ತಿಲ್ದಿರೋಳು ಅಂತಾರೆ. ಕೇಳದೆ ಎಲ್ಲ ಕೆಲಸ ಅವಳೇ ಮಾಡಿದ್ರೆ ಇವಳದೇ ಕಾರ್ಬಾರು, ನಮ್ಮದೇನೂ ಇಲ್ಲ, ಮಾಡಿಟ್ರೆ ಇವಳದೇ ಯಜಮಾನಿಕೆ ಅಂತಾರೆ. ಪೂಜೆ ಪುನಸ್ಕಾರ ನೇಮ ನಿಷ್ಠೆನ ಮಾಡಿದ್ರೆ ಇವಳೊಬ್ಳು ಗೌರಮ್ಮ ಅಂತಾರೆ. ಏನು ಮಾಡದೇ ಇದ್ರೆ ಸಭ್ಯತೆ, ಸಂಸ್ಕಾರ, ಸಂಸ್ಕೃತಿ ಇಲ್ದವಳು ಅಂತಾರೆ. ಮನೆತನದ ಗೌರವಗಳನ್ನು ಉಳಿಸ್ಕೊಂಡು ಹೋದರೆ ಇವಳೊಬ್ಳಿಗೆನ ಕಾಳಜಿ ಇರೋದು ಅಂತಾರೆ. ಕಾಳಜಿ ಮಾಡದೇ ಇದ್ರೆ ಸಂಸ್ಕಾರ ಇಲ್ದವಳು, ನಿರ್ಲಕ್ಷ್ಯದವಳು, ಮನೆ ಹಾಳಿ ಅಂತಾರೆ. ಚೆನ್ನಾಗಿ ಓದಿದ್ರೆ ಎಷ್ಟೇ ಓದಿದ್ರೂ ಮುಸ್ರೆ ತಪ್ಪಲೆ ತೊಳೆಯೋ ಕೆಲಸ ತಪ್ಪಲ್ಲ, ಯಾವ ಊರನ್ನ ಆಳೋದಕ್ಕೋ ಅಂತ ಕ್ವಶನ್ ಮಾಡ್ತಾರೆ. ಓದದೇ ಇದ್ರೆ ಮೂದೇವಿ, ವಿದ್ಯೆನೇ ತಲೆಗೆ ಹತ್ತಲ್ಲ ಅಂತಾರೆ. ಹೊರ ಹೋಗಿ ದುಡಿದು ಕೈ ತುಂಬ ಸಂಪಾದನೆ ಮಾಡಿದ್ರೆ ಮರ್ಯಾದೆ ಇಲ್ದವಳು ಅಂತಾರೆ. ಜೀವಮಾನವಿಡೀ ನಾಲ್ಕು ಗೋಡೆಗಳ ಮಧ್ಯೆ ಮೌನವಾಗಿ ಎಲ್ಲರ ಅಡಿಯಾಳಾಗಿ ಆಸೆ ಕನಸು ಬದಿಗೊತ್ತಿ ಅಡುಗೆ ಮನೆಯಲ್ಲಿ ಜೀವನದ ಅರಮನೆಯಾಗಿಸಿಕೊಂಡ್ರೆ ಹೆಣ್ಣು ಹೀಗಿರಬೇಕು ಅನ್ಬಹುದು. ದುಃಖ, ನೋವು, ನಿರಾಸೆ, ಅವಮಾನಗಳನ್ನು ಸಹಿಸಿಕೊಂಡು ನಿರ್ಭಾವುಕ, ನಿರ್ಲಿಪ್ತ, ನಿರ್ದಯಿ ಜನರ ನಡುವೆ ಬಾಳುವವಳೇ ಹೆಣ್ಣು.
ಹೆಣ್ಣು ವಾಚಾಳಿ, ಗಯ್ಯಾಳಿ, ಮನೆಹಾಳಿ, ಕಾಳಿ, ಇದ್ರ ಮೇಲ್ ಕೂಡ ಆಕೆಗೆ ಭಾವನೆಗಳಿದೆ. ಸಂಸಾರಗಳನ್ನು ತೂಗಿಸ್ಕೊಂಡು ಹೋಗುವಂತಹ ಛಾತಿ ಇದೆ. ಸಂಸಾರ, ಮನೆ, ಗಂಡ, ಮಕ್ಕಳು ಎಲ್ಲರನ್ನೂ ತೂಗಿಸ್ಕೊಂಡು ಹೋಗುವಂತಹ ಶಕ್ತಿ ಹೆಣ್ಣಿಗಿದೆ. ತನಗೆ ಅಸ್ತಿತ್ವ ಇಲ್ದಿರೋವಾಗ ತನ್ನ ಕುಟುಂಬದ ಸದಸ್ಯರ ಅಸ್ತಿತ್ವಕ್ಕೆ ಹೋರಾಟ ಮಾಡ್ತಾ ದುಃಖ, ನಿರಾಸೆ, ನೋವು, ಅವಮಾನಗಳನ್ನು ಸಹಿಸಿಕೊಂಡು ನಿರ್ಲಿಪ್ತ, ನಿರ್ಭಾವುಕ ಜನರ ಮಧ್ಯೆ ನಿರ್ದೋಷಿಯಾದರೂ ದೋಷಿಯಂತೆ ಬದುಕ್ತಿರೋ ಹೆಣ್ಣು ಹೇಗಿದ್ರೆ ಚೆನ್ನ? ಹೆಣ್ಣನ್ನು ಹೇಗಿದ್ರೆ ಹೊಗಳ್ತಾರೆ, ಹೇಗಿದ್ರೆ ಇಷ್ಟಪಡ್ತಾರೆ? ಓಕೆ ಫ್ರೆಂಡ್ಸ್, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.